ಇಲ್ಲಿ ಇಂಥ ಒಂದು ಒಳ್ಳೆಯ ಕಲಾವಿದರನ್ನ ಈ ಚಿನಗುಂಡಿ ಗ್ರಾಮಕ್ಕೆ ಕರೆಸಿ, ಅವರು ಅಸಾಮಾನ್ಯ ಕಲಾವಿದರಲ್ಲ, ಎಲ್ಲ ಪಿಕ್ಚರ್ದಾಗ ಹಾಡಿ ಬಂದಂತ ಕಲಾವಿದರು ಇವತ್ತು ನಿಮ್ಮ ಚಿನಗುಂಡಿ ಗ್ರಾಮಕ್ಕೆ ಬಂದಾರೆ. ಇವತ್ತು ಒಳ್ಳೊಳ್ಳೆಯ ಗಾಯನವನ್ನ ಮಾಡಿದಂತ ಗಾಯಕರದಾರ ಇವತ್ತು. ಅಂತ ಗಾಯಕರು ಈ ಗುಡಿ ದೇವಿಯ ಜಾತ್ರೆ ನಿಮಿತ್ತವಾಗಿ ಈ ನಿಮ್ಮ ಗ್ರಾಮಕ್ಕೆ ಬಂದಾರಂದ್ರ ಅವ್ರಿಗೆ ನೀವು ಅಲ್ಲಿ ಕೂತ ಆಶೀರ್ವಾದ ಮಾಡಿದ್ದ ಆದ್ರ ಇನ್ನೂ ಎತ್ತರಕ್ಕೆ ಬೆಳೆಯುವಂತ ಶಕ್ತಿ ಅವರಲ್ಲೇ ಐತಿ ಇವತ್ತು. ಇವತ್ತು ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಾಧನೆ ಮಾಡಬೇಕು. ಸಾಧನೆ ಇಲ್ಲದೆ ಹೋದ್ರೆ ಮನುಷ್ಯ ಹುಟ್ಟಿದ್ದು ವ್ಯರ್ಥ ಆಗೋದಿಲ್ಲ. ಮನುಷ್ಯನಾಗಿ ಹುಟ್ಟಿವಂದ್ರ ಏನಾದ್ರೂ ಒಂದು ಸಾಧನೆ ಮಾಡಬೇಕು. ಇವತ್ತು ಈ ಒಂದು ಚಿನಗುಂಡಿ ಗ್ರಾಮದಲ್ಲಿ ಜಾತ್ರಾ ಅಂಗವಾಗಿ ಇಷ್ಟೊಂದು ಜನ ಕೂಡಿರತ್ತಂದ್ರ ನಿಮ್ಮಲ್ಲಿ ಭಕ್ತಿ ಭಾವದ ಬಗ್ಗೆ ಯಾವುದು ಕೊರತೆ ಆಗಿಲ್ಲ. ಚಿನಗುಂಡಿ ಗ್ರಾಮ ದೇವರ ಆರಾಧನೆ ಇರಲಿ, ಭಕ್ತಿಗಿರ್ಲಿ, ನಾವು ಸದಾ ಮುಂದೊಂದಂತೆ ತೋರಿಸ್ಕೊಡ್ತಕ್ಕಂಥ ಗ್ರಾಮ ಯಾವುದಿದ್ರೆ ಚಿನಗುಂಡಿ ಗ್ರಾಮ. ನಾವು ಇದೇ ರೀತಿ ಭಕ್ತಿ ಭಾವದಿಂದ ಶಕ್ತಿ ದೇವತೆ ಆದಂಥ ಗುಡಿ ದೇವಿಗೆ ನಾವು ನಡ್ಕೊಂಡಿವಂದ್ರ ಬಂದ ಕಂಟಕವನ್ನ ಬಯಲು ಮಾಡುವಂತ ಶಕ್ತಿ ಆ ದೇವಿಗೈತಿ. ಆ ದೇವಿಗೆ ನಾವು ಹನಿ ಹಚ್ಚಿ ನಾವು ನಂಬಿಸಿದ್ರಂದ್ರ ಬಂದ ಕಂಟಕವನ್ನ ದೂರ ಮಾಡ್ತಾರೆ. ಇನ್ನ ಒಂದು ವೇಳೆ ನಿಮಗೆಲ್ಲ ಗೊತ್ತೈತಿ, ಜಗತ್ತಿನೊಳಗ ಏನಾದ್ರೂ ನಾ ಅಂತ ಮೆರೆದ್ರ, ಜಗತ್ತಿನೊಳಗ ಏನಾದ್ರೂ ನಾ ಅಂತ ಮೆರೆದ್ರ, ನಾ ಅಂದವರ ಗಂಡ ಮೂರು ಲೋಕದ ಗಂಡ ಸದಾಶಿವಪ್ಪ ಯಾರನ್ನೂ ಬಿಡುದಿಲ್ಲ, ಅದಕ್ಕೆ ತಕ್ಕ ಶಿಕ್ಷೆ ಕೊಡ್ತಾನೆ. ಅದಕ್ಕೆ ಇರುವಷ್ಟು ದಿನ ಯಪ್ಪ ಎನ್ನ ಅನ್ಕೋತ, ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕೋತ, ಎಲ್ಲರಿಗೂ ಒಳ್ಳೆಯದನ್ನ ಬಯಸೋತ ಹೋದ್ರ ಅದೇ ಒಂದು ಸಾರ್ಥಕ ಜೀವನ ಆಕ. ಇದನ್ನು ಹೊರತುಪಡಿಸಿ ಇರ್ಲಿ, ಅವನ ಹೊಟ್ಟೆಗೆ ಮುತ್ತೆ ಹೋಗ್ಯಾನ ಮಾತಾಡವ. ಯಾಕ ಹತ್ತರ ನಂತರ ನಮ್ಮ ಭಕ್ತರ ಜಾಸ್ತಿ ಹಾಕಾರ, ಏನು ಮಾಡಕ್ಕಾಗೋದಿಲ್ಲ. ಅವ ಮಾತಾಡೋದಿಲ್ಲ, ಸದಾಶಿವ ಮುತ್ತೆ ಮಾತಾಡಿಸ್ತಾನ ಒಳಗ್ ಕೂತ. ಇರ್ಲಿ, ಅದಕ್ಕೆ ಏನಿಲ್ಲ ಮುತ್ತೆ ಹರ್ದದ ಹಳ್ಳ ನಿಂತದ ತೀರ್ಥ. ಬೈದವರು ನಮ್ಮವ್ರ, ಬೈಸ್ಕೊಂಡವ್ರು ನಮ್ಮವ್ರ, ಎಲ್ಲ ನಮ್ಮವ್ರ ಅಂತ ತಿಳ್ಕೊಂಡು ಹೋಗ್ಬೇಕು. ಅದಕ್ಕ ಈ ಒಂದು ಚಿನಗುಂಡಿ ಗ್ರಾಮ ನಮಗೆ ಹೆಮ್ಮೆ ಅನಿಸ್ತತೆ. ಇಷ್ಟೊಂದು ಜನ ಭಕ್ತಾದಿಗಳು ಬಂದು ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ದೇವರ ಕಾರ್ಯಕ್ರಮ ಇರ್ಬೋದು, ಯಾವುದೇ ಸಭೆ ಸಮಾರಂಭ ಇದ್ರು ಎಲ್ಲರೂ ಒಗ್ಗಟ್ಟಾಗಿ ಬಂದು ಇಂಥ ಕಾರ್ಯಕ್ರಮಗಳನ್ನ ನೀವು ನಡ್ಸ್ಕೊಂಡು ಹೊಂಟಿರಂದ್ರ ಸಾಕ್ಷಾತ್ ಆ ದೇವಿಯ ಆಶೀರ್ವಾದ ನಿಮ್ಮ ಮನೆ ತನಕ ಇರ್ತೈತೆ. ಯಾವುದೇ ಬಂದ ಕಂಟಕ ಬಯಲು ಮಾಡೋದ್ರ ಜೊತೆಗೆ ನಮ್ಮ ರೈತರಿಗೆ ಬೇಕಾಗಿದ್ದೇನು ಇವತ್ತ ಮಳೆ ಬೆಳೆ ಸಮೃದ್ಧಿ ಆಗಲ್ಲ ಅಂತೇಳಿ ನಾವು ಬೇಡ್ಕೊಂಡಿವಂದ್ರ ಸಾಕ್ಷಾತ್ ಆ ದೇವಿ ನಮಗೆಲ್ಲ ಕರುಣಿಸ್ತಾಳ. ಈಗೆಲ್ಲ ಏನಾಗ್ಬಿಡತ್ತ ನಮ್ಮಲ್ಲಿ, ಎಲ್ಲಾರು ಸುಪೀರಿಯರ್ ಆಗಿಬಿಟ್ಟಾರ. ವಾರ ಹಿಡಿದು ನೀರ್ ಹಾಕೋದಂದ್ರೆ ಯಾರು ಎದ್ದು ಬರುದಿಲ್ಲ. ಅವಾಗ ಅನ್ನ ಮೊಸರ ನೈವೇದ್ಯ ಕೊಡ್ತಿದ್ರ, ಯಾರು ಕೊಡುದಿಲ್ಲ. ನಮ್ಮ ನಡೆ ನುಡಿಗಳು ಇವತ್ತು ಕೆಟ್ಟ ಇಂತಹ ಪರಿಸ್ಥಿತಿ ಬಂದೀವಿ ನಾವೆಲ್ಲ. ಸರಿಯಾಗಿ ಸರಿಯಾದ ಸಮಯಕ್ಕೆ ಮಳೆ ಆಗುವಲ್ತು, ನಡೆ ನುಡಿಗಳು ಕೆಟ್ಟ ಹೋಗ್ಯಾವ ಇವತ್ತ.
ಈಗ ಎಚ್ಚರ ಆದವ ನಮ್ಮ ಭಕ್ತ. ಈಗ ನಾ ಕಾಣಿದ್ದವನ ಮೂತಿಗೆ ಇರ್ಲಿ, ಅಲ್ಲೆಲ್ಲ ಅಲ್ಲೆಲ್ಲ ಅದಾರ ಎಲ್ಲಾರು ಬೇಕಾ ನಮಗ? ಇಲ್ಲಿ ಇಂಥ ಒಂದು ಒಳ್ಳೆಯ ಕಲಾವಿದರನ್ನ ಈ ಚಿನಗುಂಡಿ ಗ್ರಾಮಕ್ಕೆ ಕರೆಸಿ, ಅವರು ಅಸಾಮಾನ್ಯ ಕಲಾವಿದರಲ್ಲ, ಎಲ್ಲ ಪಿಕ್ಚರ್ದಾಗ ಹಾಡಿ ಬಂದಂತ ಕಲಾವಿದರು ಇವತ್ತು ನಿಮ್ಮ ಚಿನಗುಂಡಿ ಗ್ರಾಮಕ್ಕೆ ಬಂದಾರ. ಇವತ್ತು ಒಳ್ಳೊಳ್ಳೆಯ ಗಾಯನವನ್ನ ಮಾಡಿದಂತ ಗಾಯಕರದಾರ ಇವತ್ತು. ಅಂತ ಗಾಯಕರು ಈ ಗುಡಿ ದೇವಿಯ ಜಾತ್ರೆ ನಿಮಿತ್ತವಾಗಿ ಈ ನಿಮ್ಮ ಗ್ರಾಮಕ್ಕೆ ಬಂದಾರಂದ್ರ ಅವ್ರಿಗೆ ನೀವು ಅಲ್ಲಿ ಕೂತ ಆಶೀರ್ವಾದ ಮಾಡಿದ್ದ ಆದ್ರ ಇನ್ನೂ ಎತ್ತರಕ್ಕೆ ಬೆಳೆಯುವಂತ ಶಕ್ತಿ ಅವರಲ್ಲೇ ಐತಿ. ವಿಶ್ವಾಸ ಅವ್ರ ಮೇಲೆ ಇತ್ತಂತಂದ್ರ ಇನ್ನೂ ಎತ್ತರಕ್ಕೆ ಬೆಳಿತಾರ. ನಮ್ಮ ಭಾಗದ ಎಲ್ಲಾ ಕಲಾವಿದರು ಇನ್ನೂ ಮುಂದೆ ಹೋಗ್ಬೇಕು, ಎತ್ತರಕ್ಕೆ ಬೆಳಿಬೇಕು. ಅವರು ನಾವು ಎಲ್ಲ ಇಲ್ಲಿ ಕೂತು ಟಿವಿಯಾಗ ನೋಡುವಂಗ ಆಗ್ಬೇಕು ಅಂಥೇಳಿ ನೀವೆಲ್ಲ ಆಶೀರ್ವಾದ ಮಾಡಿದ್ದೆ ಆದ್ರ ಅವ್ರು ಎತ್ತರಕ್ಕೆ ಬೆಳಿತಾರ. ಇನ್ ಇನ್ನೊಂದು ಕೊನೆಯದಾಗಿ ಒಂದು ಮಾತು ಹೇಳ್ತಾನ, ಮಕ್ಕಳ ಕೈಯಾಗ ಮೊಬೈಲ್ ಒಂದು ಭಾಳ ಕೊಡಕ್ ಹೋಗ್ಬೇಡ್ರಿ. ಹ್ಮ್ ಅದಾನ ಪವನೇ ಬರ್ತಾನ, ಎಲ್ಲಿ ಹೋಗೋದಿಲ್ಲ. ಇರ್ಲಿ ಇರ್ಲಿ, ನೈ ನನಗೆ ಹನ್ನೊಂದರ ನಂತರ ನಮ್ಮ ಭಕ್ತರು ಇವ್ರ. ಇರ್ಲಿ, ಎಲ್ಲರಿಗೂ ಸಾಶೋಕ್ ಒಳ್ಳೇದ್ ಮಾಡ್ತಾನ. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರ ಮಕ್ಕಳ ಕೈಯಾಗ ಮೊಬೈಲ್ ವನ್ನ ದೂರ ಮಾಡ್ರಿ ದಯವಿಟ್ಟು. ಯಾಕಂದ್ರ ಸಾಮಾಜಿಕ ಜಾಲತಾಣ ಒಳ್ಳೇದು ಅಷ್ಟ ಐತಿ, ಕೆಟ್ಟದ್ದು ಅಷ್ಟ ಐತಿ. ಇದೆಲ್ಲ ಆಗಂಡೆ ನಮ್ಮಲ್ಲಿ ಬರ್ತೀರಿ, ನನ್ನ ಮಗ ಮಾತು ಕೇಳುವಲ್ರಿ, ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾನಂತ. ನಾವು ಯಾರಿಗೆ ಬೈಬೇಕು? ಮಗ ಮೊಬೈಲ್ ಹಿಡಿದ್ರೆ ಯಾರಿಗೆ ಬೈಬೇಕ್ರಿ? ಇಲ್ಲ, ಅವ್ರ ಅವುಗಳಿಗೆ ಬೈಬೇಕು. ಯಾಕಂತಂದ್ರ ತಾಯಿ ಇದ್ದಕ್ಕಿ ಎರಡು ತಾಸು ಮೊಬೈಲ್ ಯೂಸ್ ಮಾಡಿದಂದ್ರೆ ಮಗ ಇದ್ದವ್ ನಾಲ್ಕು ತಾಸು ಯೂಸ್ ಮಾಡ್ತಾನ. ನೆನಪಿರ್ಲಿ ಮೊದಲ. ಅದಕ್ಕೆ ಮುತ್ತೆ ಹೇಳ್ಯಾನಲ್ಲ, ತೊಡಿ ಮರಿ ಮಾಡ್ಕೊಂಡ್ ತಿನ್ರೋ ಮಕ್ಕಳ್ರಿ ಅಂತ ಹೇಳ್ಯಾನ ಮುತ್ತೆ. ಏನ ದುಡಿ, ತಿನ್ನು, ಗಳಸು, ಏನ ಮಾಡು, ಇನ್ನೊಬ್ರಿಗೆ ಗೊತ್ತಾಗಬಾರ್ದು. ತೊಡಿ ಮರಿ ಮಾಡಿ ತಿನ್ರ ಅಂತ ಹೇಳ್ಯಾನ. ಅದರ ಜೊತೆಗೆ ಮುತ್ತೆ ಏನಲ್ಲ, ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನ ಸೊಕ್ಕ ಬಹಳ ಕೆಟ್ಟ. ಚಲೋ ಇದ್ದ ಮನುಷ್ಯ ಅಜ್ಞಾನಿ ಯಾಕನ. ಅದಕ್ಕೆ ಏನ್ಲ ಮುತ್ಯ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಸಹಿತ ಬರ್ತತಿ, ಎಚ್ಚರದಿಂದ ಇರೋ ಮಕ್ಕಳ್ರಿ ಅಂತ ಹೇಳಿ ಮುತ್ಯ. ಅದಕ್ಕ ರೊಕ್ಕ ರೂಪಾಯಿ ಅಂತಸ್ತು ದೊಡ್ಡದಲ್ಲ. ನಾವು ನಾಲ್ಕು ಮಂದಿಗೆ ಅಪ್ಪ ಏನ ಅನ್ಕೋತೋದಿ, ಅದ ದೊಡ್ಡ ಸಾಧನೆ. ಇನ್ನೇನು ತೊಡೆ ದಿವಸದಾಗ ಯಾರ್ಯಾರು ಉಳಿತಾರೋ ಏನೇನ್ ಹಾಕಾರೋ ಗೊತ್ತಿಲ್ಲ. ಬಬಲಾದಿ ಶರಣ ಸಾರಿ ಹೋಗ್ಯಾರ.
ಜೊಳ್ಳು ಜೊಟ್ಟೊಂದು ಹಾರತೈತಿ, ಗಟ್ಟಿ ಬೀಜ ಒಂದ ಉಳಿತೈತಿ. ದಾನ ಧರ್ಮ ಪರೋಪಕಾರ ನನ್ನವರು ತನ್ನವರು ಯಪ್ಪ ಎನ್ನ ಅನ್ಕೋತ ಹೋದ್ರ, ಧರ್ಮಕ್ಕೆ ತಲೆ ಬಾಗಿದ್ರ ಇವೆಲ್ಲ ಗಟ್ಟಿ ಕಾಳುಗಳು. ಇನ್ನು ಜೊಳ್ಳು ಯಾವಪ್ಪ ಅಂದ್ರ ದೇವರ ನಾಮಸ್ಮರಣೆ ಮಾಡೋದಿಲ್ಲ, ಗುರು ಹಿರಿಯರನ್ನ ಗೌರವಿಸೋದಿಲ್ಲ, ತಂದೆ ತಾಯಿಗಳನ್ನ ಪೂಜಿಸುವುದಿಲ್ಲ, ದೇವರಿಗೆ ನಮಸ್ಕರಿಸುವುದಿಲ್ಲ, ಧರ್ಮಕ್ಕೆ ತಲೆ ಬಾಗುವುದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ತೆ ನೆನಪಿರ್ಲಿ. ಇನ್ನು ಕೊನೆಯದಾಗಿ ಮುತ್ತೆ ಒಂದೊಂದು ಮಾತು ಹೇಳ್ತಾನ, ಅದನ್ನ ಹೇಳಿ. ಯಾಕಂತಂದ್ರೆ ಶಾಸ್ತ್ರ ಐತಲ್ಲ, ಮನೆಗೆ ಹಿರಿ ಮಗ ಆಗಬಾರ್ದತ್ತ, ಲಾಸ್ಟ್ ಭಾಷಣಕಾರ ಆಗಬಾರ್ದತ್ತ. ಯಾವಾಗ ಮುಗಿಸ್ತಾ ನೀವು ಹತ್ತಿರ್ತಾರ. ನಾ ಏನ್ ಹೇಳ್ತೀನಿ, ಕೊನೆಯದಾಗಿ ಒಂದು ಮುತ್ಯನ ಮಾತು ಹೇಳ್ತೀನಿ. ಯಾಕಂದ್ರೆ ನಿಂಗೆ ಗೊತ್ತೈತೆ, ಬಬಲಾಜರ ನುಡಿ ಕಡಾಮುಡಿ ಇದ್ದದಿದ್ದಂಗ ಹೇಳೋದು ನಮ್ದ. ಯಾಕಂತಂದ್ರ ಸದಾಶಿವ ಮುತ್ತೆ ಹೇಳ್ಯಾನ, ಮಾನವನಾಗಿ ಹುಟ್ಟಿವಿ ಅಂದ್ಮೇಲೆ ನಾಲ್ಕು ಮಂದಿಗೆ ಆಸರ ಆಗ್ಬೇಕ, ವಿನಃ ಬ್ಯಾಸರ ಆಗಬಾರ್ದು. ಹೌದಿಲ್ಲ? ಇವತ್ತು ನಮ್ಮನ್ನ ಕೂಲಿ ನಾಲಿ ಮಾಡಿ ಸಾಕಾಕತ್ತಾರಂದ್ರ ತಂದೆ ತಾಯಿಗಳ, ಅವ್ರು ಮೊದಲು ಕೂಲಿ ನಾಲಿ ಮಾಡಿ ಸಾಕ್ಯಾರಂದ್ರ ಈಗ ಅವ್ರಿಗೆ ಕಣ್ಣಾಗ ನೀರು ಬರ್ಲಾರ್ದಂಗ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ದು. ತಂದೆ ತಾಯಿಗಳ ಕಣ್ಣೀರು ಒರೆಸುವಂತ ಮಕ್ಕಳಾಗ್ರಪ್ಪ, ಕಣ್ಣೀರು ಬರೆಸುವಂತ ಮಕ್ಕಳು ಯಾರು ಆಗಕ್ ಹೋಗ್ಬೇಡ್ರಿ. ನಿಮ್ಮ ಯಾಕಂತಂದ್ರ ನಾವು ಸಾಲಿ ಕಲಿತೀವಿ ಅಂದ್ರೆ ಎಲ್ಲಿಂದ ಸಾಲ ಸೂಲ ಮಾಡಿ ಅವ್ರು ನಮ್ಗ ಕೊಡ್ತಿರ್ತಾರ. ನಾ ಏನ್ ಹೇಳ್ತೀನಿ, ಬೇರೆ ರಾಜ್ಯಕ್ಕೆ ಹೋಗು, ಬೇರೆ ರಾಷ್ಟ್ರಕ್ಕೆ ಹೋಗು ನೀ ಕಲಿಯಾಕ, ಆದ್ರ ನೌಕರಿ ಮಾಡ್ಕೊಂಡು ಈ ಊರಿಗೆ ಕಾಲಿಡ್ತು ನನ್ನ ಕೆಪಾಸಿಟಿ ಇತ್ತಂದ್ರ ಹೋಗು, ಅವ್ರ ರೊಕ್ಕ ಹಾಳು ಮಾಡ್ಬೇಡ್ರಿ. ಯಾಕ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ಅವ್ರು ನಿಮಗ್ ಕೊಟ್ಟಿರ್ತಾರ, ಅವ್ರ ಕನ್ಯಾಗ ನಾವು ನೀರು ಬರಿಸಿ ಅವ್ರಿಗೆ ನಾವು ತ್ರಾಸ ಕೊಡೋದು ಬೇಡ. ಅದಕ್ಕೆ ನಾ ಏನ್ ಹೇಳ್ತೀನಿ, ದಯವಿಟ್ಟು ದೇವ್ರ ಧ್ಯಾನ ಮಾಡ್ರಿ. ಸಾಕ್ಷಾತ್ ಗುಡಿ ದೇವಿಯ ಧ್ಯಾನ ಯಾರು ಮಾಡ್ತೀರಿ, ಸದಾಶಿವಪ್ಪನ ಧ್ಯಾನ ಯಾರು ಮಾಡ್ತೀರಿ, ಸಾಕ್ಷಾತ್ ಮಾಳಿಂಗೇಶ್ವರ ಧ್ಯಾನ ಯಾರು ಮಾಡ್ತೀರಿ, ಧನ್ಯ ಧನ್ಯ ಹೋಗ್ತೀರಿ ನೀವೆಲ್ಲ ಅಂತೇಳಿ ನಮ್ಮ ಮತ್ತೆ. ಯಾಕಂತಂದ್ರ ಒಂದೇ ಒಂದ್ ಮಾತು ಲಾಸ್ಟ್, ಇನ್ನು ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಬರ್ತೈತೆ. ನಾವು ನೀವೆಲ್ಲ ಎಚ್ಚರದಿಂದ ಇರ್ಬೇಕು, ನಾವು ನೀವೆಲ್ಲ ಎಚ್ಚರದಿಂದ ಇರ್ಬೇಕು. ಯಾಕಪ್ಪ ಅಂದ್ರ ಮುತ್ತೆ ಹೇಳ್ಯಾನ, ಗುರು ಎಂದು ನಂಬಿ ಗುರು ನನ್ನ ಅನಕ ನಾಡಿದರೆ, ಗುರು ಎಂದು ನಂಬಿ ಗುರು ನನ್ನ ಅನಕ ನಾಡಿದರೆ ನರ ಕರ ಕೆರೆಗಳಿಗಿಂತ ಕಡೆ ಅಂತ ಹೇಳ್ಯಾನ ಮುತ್ತೆ. ನಿಮ್ಮ ಗ್ರಾಮಕ್ಕೆ ಯಾರ ಸಾಧು ಸತ್ಪುರುಷರು ಸಂತರು ಯಾರ ಬರ್ಲಿ, ಅವ್ರಿಗೊಂದು ತನ್ನವನ್ನ ಕೊಡ್ರಿ, ಒಂದ್ ಚರಿಗೆ ನೀರವನ್ನ ಕೊಡ್ರಿ. ಇಂಥ ಒಂದು ಜಾತ್ರಾ ಮಹೋತ್ಸವ ಇರ್ಬೋದು, ದೇವರ ಕಾರ್ಯಕ್ರಮಗಳಿರ್ಬೋದು, ಯಾರಾದ್ರೂ ನಿಮ್ಗೆ ಅನ್ನದಾನ ಮಾಡಂದ್ರ ಮುಂದಾಳತ್ವವಾಗಿ ಬಂದು ನೀವು ಅನ್ನದಾನವನ್ನ ಮಾಡ್ರಿ. ಈ ವಿಷಯವನ್ನ ಯಾಕೆ ಹೇಳ್ತನಪ್ಪ ಅಂದ್ರ, ನೀನು ಕೊಟ್ಟಂತ ಅನ್ನ, ನೀನು ನೀಡಿದಂತ ಅನ್ನ ಸಾಕ್ಷಾತ್ ಭಕ್ತರು ತಿಂದ್ರ ಸಾಕ್ಷಾತ್ ದೇವ್ರು ತಿಂದಂಗ ಆಗತ್ತದ ಅನ್ನ. ಅದಕ್ಕೆ ಅನ್ನದಾನ ಯಾರ ಮಾಡಂದ್ರ ಮೊದಲು ಮಾಡ್ರಿ. ಎಲ್ಲಾರು ಹೇಳ್ತಿರ್ತಾರೆ, ಸಾಕಷ್ಟು ಅನ್ನದಾನ ಮಾಡೀನ್ರಿ, ಸಾಕಷ್ಟು ದೇವರಿಗೆ ದಾನ ಧರ್ಮ ಮಾಡೀನ್ರಿ, ನನಗೆ ಸುಖಾನ ಇಲ್ಲ ಅಂತ ಹೇಳ್ತಿರ್ತಾರ. ಆ ತಾಯಿಂದ್ರಿಗೆ ಒಂದು ಮಾತನ್ನೇ ಹೇಳ್ತೀನಿ, ನೀ ಏನು ಕೊಟ್ಟಿಯಲ್ಲ ಈಗ ದಾನ ಧರ್ಮ ಏನು ಕೊಟ್ಟಿಯಲ್ಲ, ಮುಂದೆ ನಿನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಆ ಗುಡಿ ದೇವಿ ಬಡ್ಡಿ ಸಹಿತ ಹಾಕಿ ನಿಮ್ಮ ಮನೆ ತನಕ ಕೊಟ್ಟು ಹೋಗ್ಕಾಳಕ್ ನೆನಪಿಡುಗರು.
ಅದಕ್ಕ ಇನ್ನೊಂದು, ಈಗ ಮನುಷ್ಯನಾಗಿನ ಹುಟ್ಟಿ ಇವತ್ತು ಎಲ್ಲಾ ಪ್ರವಚನಗಳನ್ನ ಕೇಳ್ತೀವಿ, ದೇವರ ಕೇಳ್ತೀವಿ, ಎಲ್ಲಾ ಕೇಳ್ತೀವಿ. ಆದ್ರ ಪಾಪದ ಕೆಲಸ ಮಾಡೋದು ಯಾರು ಬಿಡುದಿಲ್ಲ. ಎದಕ್ ಬಿಡುದಿಲ್ಲ? ಯಾಕಂತಂದ್ರ ನಮ್ಮಲ್ಲಿ ಹೆಂಗೈತಪ್ಪ ಅಂದ್ರ, ಯಾರಾದ್ರೂ ಎತ್ತರಕ್ಕೆ ಹೊಕ್ಕಿರ್ತಾನಂದ್ರ ಅವನ ಕಾಲು ಇಳಿಯುವಂತ ಜನ ಬಾಳ ಐತಿ. ನಾ ಏನ್ ಹೇಳ್ತೀನಿ, ಆ ಚೀಟಿ ಚಿಪಾಟಿ ಲಿಂಬಿಕಾಯಿ ಮಾಡುವಂತ ಸಮಯವನ್ನ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಕೊಡ್ರಿ ಅದನ್ನ. ಆ ಸಮಯವನ್ನ ಯಾವ ಒಂದ್ ಹತ್ತು ಎಕರೆ ಕಬ್ಬು ಬೆಳೆದಂದ್ರ ಮರುದಿವ್ಸ ಲಿಂಬಿಕಾಯಿ ಬಿತ್ತ ಬಿತ್ತ. ಯಪ್ಪ ಹೆಂಗ ಮಾಡೋದು ಅಂಕಲ್, ಏನ್ ಮಾಡಕ್ಕಾಕ ದೇವ್ರ ಆತೇತೇನೆ. ಅಂತ ಕೆಲಸ ಮಾಡಬಾರ್ದ್ರಿ. ಅವನು ಮರಗ್ ಹತ್ತಾರ್ದ ಹೋಗತ್ತನ, ಅವನ ಮರಗ್ ಹತ್ತಾರ್ದ ಹೋಗತ್ತೆ. ಅಂತ ಕೆಲಸ ಮಾಡಬಾರ್ದ್ರಿ. ನಾವು ಮನುಷ್ಯನಾಗಿ ಹುಟ್ಟಿವಿ ಅಂದ್ರೆ ನಾವು ಬೆಳಿಬೇಕು, ಎಲ್ಲಾರನ್ನು ಬೆಳೆಸ್ಬೇಕು ಇವತ್ತು. ಆದ್ರ ಮನುಷ್ಯ ಸಾಕಷ್ಟು ಪ್ರವಚನಗಳನ್ನ ಕೇಳ್ತಾನ, ಎಲ್ಲಾ ದೇವರ ನಾಮಸ್ಮರಣೆ ಮಾಡ್ತಾನ. ಆದ್ರ ಪಾಪದ ಕೆಲಸ ಮಾಡೋದು ಯಾಕೆ ಬಿಡುದಿಲ್ಪ ಅಂದ್ರೆ ಹೇಳ ಕೇಳ್ತಾನ, ಪಾಪದ ಕೆಲಸ ಮಾಡ್ತಾನ. ಅವಾಗ ಹೇಳ್ತಾನ, ಅವ, ಏನ್ ಪಾಪದ ಕೆಲಸ ಮಾಡಿದ್ರೆ ದೇವ್ರಿಗೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿದ್ದೆ ಅಂದ್ರ ನನ್ನ ಪಾಪ ಪರಿಹಾರ ಆಗಿ ಹೋಗತ್ತ ಅಂತ ಹೇಳ್ತಾನ. ಅಂತ ಭ್ರಮೆ ಒಳಗದಾನ. ನೆನಪಿಟ್ಟುಕೋರಿ, ಅಂತಾರ್ಗೊಂದ್ ಮಾತು ಹೇಳ್ಯಾನ ಮುತ್ಯ, ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ, ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ, ಸುತ್ತ ಗಟ್ಟಿತೋ ಹಾವಳಿ ಮಕ್ಕಳಿರ್ಯ, ಸಾವಿರ ಗಾವದ ಹಾದಿಯ ಹೋದರ ಸಾವಿಂದು ತಪ್ಪದು ಮಕ್ಕಳೇ. ಪಾಪದ ಕೆಲಸ ಮಾಡಿ ನಾವು ಹೊರದೇಶಕ್ಕೆ ಹೋಗಿ ಕೂತ ದೇವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿದ್ರ ಪಾಪ ಬಿಡ್ತತನ? ನೀ ಮಾಡಿದ ಪಾಪ ಸಾವಿರ ಹರಿದಾರಿ ತಪ್ಪಿದ್ರು ನಿನ್ನ ಬೆನ್ನ ಹತ್ಯೆ ಬರ್ತದ ಅಂತ ಹೇಳಿ ನಮ್ಮ ಮತ್ತೆ ನೆನಪಿಡ್ಗೋರಮ್ಮ. ಅದಕ್ಕ ಇನ್ನು ಸಾಕಿನ ಮಂದಿನ ಕಾಯಕತ್ತಾರ, ಇನ್ನೂ ಅವರೆಲ್ಲ ನೋಡುವಂತ ಬಾಳ ಅದಾವ ಇನ್ನು. ದಿನ್ ಇಷ್ಟು ಹೊತ್ತು ನನಗ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಚಿನಗುಂಡಿ ಗ್ರಾಮದ ಎಲ್ಲ ತಾಯಂದಿರಿಗೂ ಗುರು ಹಿರಿಯರಿಗೂ ಸದಾಶಿವಪ್ಪ ಗುಡಿದೇವಿ ಆಶೀರ್ವಾದ ಇರ್ಲಿ ಅಂತೇಳಿ ಎಲ್ಲರಿಗೂ ಸದಾಶಿವಪ್ಪನ ಆಶೀರ್ವಾದದಿಂದ ಅವರ ಮನೆತನಕ್ಕೆ ಒಳ್ಳೇದಾಗಲಿ, ಪ್ರತಿಯೊಂದು ಗ್ರಾಮಕ್ಕೂ ಇಡೀ ಜಗತ್ತಿಗೆ ಮಳೆ ಬೆಳೆ ಸಮೃದ್ಧಿ ಆಗಲಿ, ಯಾವುದೇ ರೋಗ ರುಜಿನ ಬರ್ಲಾರ್ದಂಗೆ ಸಾಕ್ಷಾತ್ ಸದಾಶಿವಪ್ಪ ಗುಡಿದೇವಿ ಚಿಕ್ಕೈ ಮುತ್ಯ ಕಾಪಾಡಲಿ. ಇಷ್ಟು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುಡಿದೇವಿ ಕಮಿಟಿಯವರಿಗೂ ಗುರು ಹಿರಿಯರಿಗೂ ಸದಾಶಿವಪ್ಪನ ಆಶೀರ್ವಾದ ಇರ್ಲಂತ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸಲರ ಗಂಡ, ತುಂಡು ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋವರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ನಾದಿ ಗಂಡ, ಅಡಿವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲೂತ ಬರ್ತಾನ ಒಡೆಯ ಸದಾಶಿವ ಭೂಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಜಂಗಮ್ ಜಿತಾ ಪೀರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ದಿನ್ ಪಕಾಲಿ ಪಚಾ ಕಿ ದೋಸ್ತರೋ ದಿನ್ ಜಯಾ ಜೈನಂ ಪಾರ್ವತಿ ಶಿವರ ರಮಾದೇ. ಶ್ರೀ ಸದಾಶಿವ ಮಹಾರಾಜ್ ಕಿ, ಗುಡಿದೇವಿ ಮಹಾರಾಜ್ ಕಿ ಚಂದ್ರೋತಾಯಿ ಮಹಾರಾಜ್ ಕಿ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ ಬಸವೇಶ್ವರ ಮಹಾರಾಜ್ ಕಿ ವೆಂಕಟೇಶ್ವರ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಜೈ. ಜೈ. ಜೈ. ಜೈ. ಜೈ.
ಮಂಗಲಂ ಜೈ ನಮ ಪಾರ್ವತಿ ಶಿವರ ಮಹಾದೇವ್.
ದಿನ್.
ಈ ನಮ್ಮೆಲ್ಲರನ್ನು ಉದ್ದೇಶಿಸಿ.